ಲೇ ನರಸಿಂಹಗೌಡ,
ಲೇ ಬಚ್ಚ ನನ್ನ ಮಕ್ಕಳ, ಯಾರು ನೀನು? ನನ್ನ ಈ ನರಸಿಂಹಗೌಡನಿಗೆ ಅರಸ ಕೋಟಿಗೆ ಬಂದು ನನ್ನ ಹೆಸರು ಇಟ್ಟ ಕರೆಯುವ ಲೋಚ ನನ್ನ ಮಕ್ಕಳೇ.
ಚಕ್ರಕೋಟೆ, ನಿನ್ನನ್ನು ಅಂತ್ಯ ಮಾಡಲು ಜೋಡಿ ಹುಲಿಗಳು ಬಂದಿದ್ದಾವ ಮರಿ, ಜೋಡಿ ಹುಲಿಗಳು.
ಜೋಡಿ ಹುಲಿಗಳು. ಲೇ ಅಲಕ ನನ್ನ ಮಕ್ಕಳ್ರೇ, ಜೋಡಿ ಹುಲಿಗಳೆಂದು ಕಾಲು ಕೆದರಿ ನಮ್ಮ ಅರ್ಥಕ್ಕೆ ನಿಂತರೆ ನಿಮ್ಮ ಜೀವನದಲ್ಲಿ ಸಾಧ್ಯವೇ ಇಲ್ಲ,
ಸಾಧ್ಯವಿಲ್ಲ. ಲೇ ಹಲ್ಕಾಲಪ್ಪ ನನ್ನ ಮಗನೇ, ಏನು ಅರಿಯದ ಮುಗ್ಧ ಮನಸ್ಸಿನ ರೈತರ ಜೀವನದಲ್ಲಿ ಕ್ರಾಂತಿಯನ್ನು ಹಚ್ಚಿ ತಪ್ಪು ಮಾಡಿದ್ರೆ ನಿಮ್ಮ ಹಾರಾಟವನ್ನು ಅಂತ್ಯ ಮಾಡಲು ತೊರೆಗೆ ಈ ನನ್ನ ಮನ
ಅಂತ. ಲೇ ಮಕ್ಳ, ನೀವಿನ್ನು ಎರಿಕರಗಳು. ನಮ್ಮ ಈ ರಣಹದ್ದನ್ನು ಆಟ ಆಡಲು ಬಂದರೆ ಅದು ನಿಮ್ಮ ಭ್ರಮೆ.
ಲೇ ಸೌಕಾರ, ಇಟ್ ದಿವ್ಸ ನಾಯಿ ಬಗಳಿದಂಗ ಬಗಳ್ತಿದ್ಯಲ್ಲ, ಇನ್ನು ಬಗಳ, ಇನ್ನು ಮಗ ಬಗಡ್ರಿ ಮಂಗ್ಯಾನ ಮಕ್ಕಳ್ರ್ಯಾ. ಕಂಡ್ ಕಂಡ್ ಹೆಣ್ಣು ಮಕ್ಕಳ ಮ್ಯಾಲ ಹಾರ್ಯಾಡೋದು ಆತ್ ನಿಮ್ಮ ಜೀವನ. ನಿಮ್ಮ ಮುದ್ದಿನ ತಂಗಿಗೆ ಸೆರ್ನಿಗೆ ಕೈ ಹಾಕಿದ ಇವ ಬಿಡ್ಬ್ಯಾಡ್ರಿ ಇವ್ನ ಸಣ್ಣಗ ಕಚ್ಚಾ ಕಚ್ಚಾ ಕಡದ್ ಹೆಡ್ಗಿ ತುಂಬ್ರಿ ಇವನ.
ಲೇ ಶೆಟ್ಟಿ, ನಾಯಿಗತಿ ಯಾಕೆ ಬಗತಾ ಇದ್ದಿಲ್ಲ? ಆರಾಮ್ ಕೋರ್ ನನ್ನ ಮಗನೇ. ಲೇ ಮಗಧೀರ ಮದಗಜ, ನಿಮ್ಮ ತಂಗಿಯನ್ನು ನಾನೇ ಕೊಂದಿತ್ತು. ಏನ್ ಹರ್ಕೋತೀರ ಹರ್ಕೋರ್ಲ ಮಕ್ಕಳ.
ಲೇ ಹಲಕ ಸೂಳೆ ಮಗನೇ, ಮುಗೀತು ನಿನ್ನ ಕತೆ. ನೆನೆಸಿಕೋ ನಿನ್ನ ಒಡ ಹುಟ್ಟಿದವರನ್ನು. ಇದೇ ಇದೇ
ಲೇ ಹಾಲ್ಕಟ್ ನನ್ನ ಮಕ್ಕಳು, ನನ್ನ ಪ್ರಾಣ ಸಹಿತ ನನ್ನು ಕೊಂದಾಕಿ ಬಿಟ್ಟರಿ. ಈ ರಣರಂಗದಲ್ಲಿ ನಿಮಗೆ ಉಳಿಗಾಲ ಇಲ್ಲ.
ಉಳಿಗಾಲ. ಲೇ ನರಸಿಂಹ, ನಿನ್ನ ಪ್ರಾಣ ಸ್ನೇಹಿತನ ಪ್ರಾಣವನ್ನು ಪರಲೋಕಕ್ಕೆ ಪಾರ್ಸಲ್ ಮಾಡಿದ್ದೇವೆ. ಇನ್ನು ನೀನೊಬ್ಬನೇ ಇದೆಯಾ, ನಿನ್ನನ್ನು ಕೂಡ ಕಳಿಸುತ್ತೇವೆ.
ನೋಡು ಮಗದೀರಾ, ನಾನು ಯಾವ ತಪ್ಪುನೂ ಮಾಡಿಲ್ಲ, ನನ್ನನ್ನು ಬಿಟ್ಟು ಬಿಡಿ.
ಬಿಟ್ಟು ಬಿಡಬೇಕಾ? ದೇವರಂತ ನನ್ನ ಅಣ್ಣನ ಮನೆಗೆ ಬೆಂಕಿ ಹಚ್ಚಿ ನನ್ನ ತಂಗಿಯ ಬಾಳನ್ನು ಹಾಳು ಮಾಡಿದ ನಿನ್ನನ್ನು ಬಿಟ್ಟು ಬಿಡು ಅಂದ್ರೆ ಹೇಗೆ ಬಿಡಬೇಕು ನಿನ್ನನ್ನು? ಹಾ, ಮುಗೀತಲೇ ಕತೆ.
ನಿಲ್ಲಿಸು ಮದಗಜ, ನಿಲ್ಲಿಸು.
ಲೇ ಸತ್ಯವಂತ, ನೀನಾದ್ರೂ ಹೇಳು ನಾನು ಯಾವ ತಪ್ಪು ಮಾಡಿಲ್ಲ ಅಂತ.
ತಪ್ಪು
ನಗ.
ಲೇ ಸಕ್ಕಿನ ಮಗನೇ, ಲೇ ಸಕ್ಕಿನ ಮಗನೇ, ತಪ್ಪು ಮಾಡಿ ಏನು ಮಾಡಿಲ್ಲ ಅಂತ ಹೇಳ್ತಿರಲ್ಲ ಅಲ್ಕಡ್ ಸೋಳೆ ಮಗನೇ, ಬಡವನ ಮೇಲೆ ರಣ ಹಾಗೆ ಹಾರಾಡಿ ರೈತನ ಕ್ರಾಂತಿನೂ ಹಚ್ಚಿ ಈ ರೈತನ ಕ್ರಾಂತಿ ಶಾಂತಿಯನ್ನು ಕಾಣಬೇಕಾದರೆ ನಿನ್ನ ಉಸಿರಾಟವೇ ನಿಲ್ಲಲು ಬೇಕು.
ಲೇ ಸತ್ಯವಂತ, ನಿನ್ನ ಜೀವನಾನ ಹಾಳು ಮಾಡ್ಯ ನೀವ. ಸುಮ್ಮನ ಬಿಡ್ಬ್ಯಾಡ್ರಿ ಇವನ, ಕಚ ಕಚ ಕಡದ ಹೆಡ್ಗಿ ತುಂಬಿ ಬಿಡ್ರಿ ಇವನ.
ಅಣ್ಣ, ನೀವು ಅಪ್ಪಣೆ ಕೊಟ್ಟರೆ ಸಾಕು, ಇವನನ್ನು ಕಂಡ ಕಂಡಲ್ಲಿ ಕತ್ತರಿಸ್ಬಿಡ್ತೀನಿ.
ತಮ್ಮ, ನೀವು ಅಂತ ಪಾಪಿಗಳು ಕಡದು ನೀವೇಕು ಪಾಪ ಹಚ್ಕೊಳ್ತೀರಾ? ನೀವಿನ್ನೂ ಬಾಳು ಬದುಕಬೇಕು. ಈ ತನಕತೆ ನಾನೇ ಮುಗಿಸುತ್ತೇನೆ.
ಹಾಗಾದರೆ ತಗೋ ಅಣ್ಣ, ಕಡೆದು ಬಿಡು ಇವನನ್ನು.
ಮುಗಿತೋ ನಿನ್ನ ಕತೆ. ಈ ರೈತನ ಕ್ರಾಂತಿ ಇಂದಿನಿಂದ ಖಂಡಿತೋ ಶಾಂತಿ.
ಲೇ ತಮ್ಮ ಸತ್ಯವಂತ, ಈ ಭೂಮಿ ಸಿದ್ಧರ ಭೂಮಿ, ಅದ್ದೂರ್ಲೆ ಮೆರೆದಿದ್ದು ನೆರೆದ್ ಬಿದ್ದು. ಇನ್ನು ಆರಾಮಾಗಿ ಜೀವನ ಮಾಡ್ರಿಪ್ಪ.
ಅಣ್ಣ, ಶೆಟ್ಟಿಯವ್ರೆ ಹೇಳಿ, ಏನಾಗಿದೆ ನಮ್ಮ ಅಣ್ಣನಿಗೆ?
ತಂಗಿ ಸ್ವಾತಿ,
ತಂಗಿ ಸ್ವಾತಿ, ಬ್ಯಾರೆದವ್ರ ಬಾಳೆದಾಗ ಆಟ ಆಡ್ರಿ, ಯಾರು ಸುಮ್ಮನೆ ಬಿಡ್ತಾರವ? ಕಚ ಕಚ ಕಡದ್ ಬಿಡ್ತಾರ.
ಅಂತ ತಪ್ಪು ನಮ್ಮ ಅಣ್ಣ ಏನ್ ಮಾಡಿದ್ದಾನೆ?
ಅಮ್ಮ ಸ್ವಾತಿ,
ಅಮ್ಮ ಸ್ವಾತಿ, ಅವನಾನೇ ಬರ ಇಷ್ಟೇ ಬರ್ದಿದ್ದೆ. ಆ ಬ್ರಹ್ಮ ಯಾರೇನು ಮಾಡೋದು?
ಮಗ್ದೀರ, ನೀನ್ ಯಾವಾಗ ಬಂದೆ? ನಮ್ಮಣ್ಣ ನನ್ನ ಕೊಂದವ್ರು ಯಾರು?
ಅಮ್ಮ ಸ್ವಾತಿ, ನಿನಗೇನು ತಿಳಿಯುವುದಿಲ್ಲ, ಅವರ ಬೆನ್ನ ಹತ್ತಿ ಹೋಗು, ನಿನ್ನ ಚಂದಾಗಿ ಜೋಪಾನ ಮಾಡುತ್ತಾರೆ.
ಬನ್ನಿ ಎಲ್ಲರೂ ಹೋಗೋಣ.
ಆಯ್ತು.
ಛೇ, ನನ್ನನ್ನ ಇಷ್ಟೊಂದು ಕೆಟ್ಟವನ ಅಂತ ನನಗೆ ಗೊತ್ತಿರ್ಲಿಲ್ಲ. ನಮ್ಮನ್ನ ನರಸಿಂಹಗೌಡ ಮಯೂರವರ್ಮ ಕೂಡಿ ಮಾಡಿದ ವಿಷಯ ಇವ್ರು ನನಗೆ ತಿಳಿಸಿದಾಗಲೇ ನನಗೆಲ್ಲ ಗೊತ್ತಾಗಿದ್ದು.
ಏನಿಲ್ಲ, ಮೊನ್ನೆ ಸಿಕ್ಕಾಗ ನಿಮಗೆ ಬಾಯಿಗೆ ಬಂದ ಹಾಗೆ ಮಾತಾಡಿಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸಿ.
ಅಮ್ಮ ಸ್ವಾತಿ, ಆ ದೇವರು ನಿನಗೆ ಒಳ್ಳೇದು ಮಾಡ್ಲಿ. ಅಮ್ಮ ರತ್ನ, ನಿನಗೊಂದು ಮಾತು ಹೇಳುತ್ತೇನೆ, ನಡೆಸಿಕೊಡ್ತೀಯಾ?
ಅಣ್ಣ ಹೇಳಣ್ಣ, ಅದ್ಯಾವ ಮಾತಂತ ಹೇಳು, ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ.
ಅಮ್ಮ ರತ್ನ, ಇಷ್ಟು ದಿನ ಈ ಭೂಮಿಯಲ್ಲಿ ರಣಹದ್ದುಗಳ ಹಾರಾಟ, ಈ ರೈತನ ಆತ್ಮಗೂ ಶಾಂತ ಖಂಡಿತ ಶಾಂತಿ. ಇದೇ ಕ್ಷಣದಲ್ಲಿ ನಿನ್ನ ಮದುವೆ ಮಾಡಬೇಕಂದ ಮಾಡಿದ್ದೇನೆ, ಏನಂತೀಯ?
ಅಣ್ಣ, ನೀವು ಯಾರನ್ನ ಕೈ ಮಾಡಿ ತೋರಿಸ್ತೀರೋ ಅವರನ್ನೇ ಮದುವೆ ಆಗ್ತೀನಿ.
ಅಮ್ಮ, ಬೇರೆ ಯಾರು ಅಲ್ಲ, ಈ ನನ್ನ ತಮ್ಮ ಮದಗಜ. ನಿನಗೆ ಇಷ್ಟನಾ
ಅಣ್ಣ, ನನಗಂತೂ ಇಷ್ಟ, ಅವರಿಗೆ ಇಷ್ಟ ಆಗಿನೇ ಇಲ್ಲ ಕೇಳಿ.
ಮದಗಜ? ನಿನಗೂ ರತ್ನ ಇಷ್ಟನಾ?
ಇಷ್ಟ ಇಲ್ಲ, ಇಷ್ಟಾನೆ. ಅಣ್ಣ, ನಾನು ಕೂಡ ಸ್ವಾತಿಯನ್ನು ತುಂಬಾ ಪ್ರೀತಿಸುತ್ತಿದ್ದೇನೆ.
ಸ್ವಾತಿ, ನಿನ್ನ ಅಭಿಪ್ರಾಯ ಏನಮ್ಮ?
ಮಾವ, ನಾನು ಕೂಡ ಅವನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೇನೆ ಮಾವ. ನನ್ನ ಮದುವೆಯನ್ನು ಮಾಡಿ ಮಾವ, ಪ್ಲೀಸ್.
ಲೇ ತಮ್ಮ ಸತ್ಯವಂತ, ಯಾಕೆ ಸುಮ್ ನಿಂತಿಪ್ಪ? ಮದ್ವಿ ಮಾಡ್ಬಿಡಂತ ತಗೋ. ಇಬ್ರು ಜೋಡಿ ಇಷ್ಟಪಟ್ಟಾರು, ಮದ್ವಿ ಮಾಡ್ಬಿಡಂತು.
ಆಯ್ತು ಶೆಟ್ಟಿಯವರೇ, ಇವತ್ತು ಮದುವೆಯನ್ನು ಮಾಡಿದರೆ ನನ್ನ ತಲೆಯ ಮೇಲಿನ ಭಾರ ಇಳಿದಂಗಾಗುತ್ತದೆ. ಇವತ್ತ ಇವರ ಮದುವೆ ಮಾಡೋಣ. ಮಗು
ತಡ್ಡಿ ತಡ್ಡಿ. ಮದಗಜ ಮಗದಿರ ಮಾಲಿ ಹಾಕ್ರಿಪ್ಪ.
ನಮ್ಮೆಲ್ಲರನ್ನ ಒಂದುಗೂಡಿಸಿದ ಆ ದೇವರಲ್ಲಿ ವಂದನೆಗಳನ್ನು ಅರ್ಪಿಸೋಣ.
ಶ್ರೀ ದುರ್ಗಾದೇವಿ ನಾಟ್ಯ ಸಂಘಕ್ಕೆ, ಶ್ರೀ ದುರ್ಗಾದೇವಿ ನಾಟ್ಯ ಸಂಘಕ್ಕೆ ಒಂದೇ ಒಂದೇ ಜೈ ಜಗತ್.